ನಮಸ್ಕಾರ, ಇಂದು ನಾವು ಸೌರವ್ಯೂಹದ ಬಗ್ಗೆ quiz ಮಾಡೋಣ. ವಿಡಿಯೋವನ್ನು ಕೊನೆ ತನಕ ನೋಡಿ. ವಿಡಿಯೋದ ಕೊನೆಯಲ್ಲಿ ನಿಮಗಾಗಿ ಒಂದು ಪ್ರಶ್ನೆಯನ್ನು ಕಾದಿರಿಸಲಾಗಿದೆ. ಆ ಪ್ರಶ್ನೆಯನ್ನು ಉತ್ತರಿಸಲು ಪ್ರಯತ್ನಿಸಿ. ಹಾಗಾದರೆ ಬನ್ನಿ, ಹೆಚ್ಚು ತಡ ಮಾಡದೆ ವಿಡಿಯೋವನ್ನು ಶುರು ಮಾಡೋಣ. ಒಂದನೇ ಪ್ರಶ್ನೆ, ಸೌರವ್ಯೂಹದಲ್ಲಿನ ಅತಿ ದೊಡ್ಡ ಗ್ರಹ ಯಾವುದು? ಉತ್ತರ ಆಪ್ಷನ್ ಬಿ ಗುರು. ಎರಡನೇ ಪ್ರಶ್ನೆ, ಸೌರವ್ಯೂಹದಲ್ಲಿನ ಚಿಕ್ಕ ಗ್ರಹ ಯಾವುದು? ಉತ್ತರ ಆಪ್ಷನ್ ಎ ಬುಧ. ಮೂರನೇ ಪ್ರಶ್ನೆ, ಭೂಮಿಗೆ ಹತ್ತಿರದ ಗ್ರಹ ಯಾವುದು? ಉತ್ತರ ಆಪ್ಷನ್ ಬಿ ಶುಕ್ರ. ನಾಲ್ಕನೇ ಪ್ರಶ್ನೆ, ಕೆಂಪು ಗ್ರಹ ಯಾವುದು? ಉತ್ತರ ಆಪ್ಷನ್ ಬಿ ಶುಕ್ರ. ಐದನೇ ಪ್ರಶ್ನೆ, ಅತಿ ತಂಪಾದ ಗ್ರಹ ಯಾವುದು? ಉತ್ತರ ಆಪ್ಷನ್ ಎ ನೆಪ್ಚೂನ್. ಆರನೇ ಪ್ರಶ್ನೆ, ನೀಲಿ ಗ್ರಹ ಯಾವುದು? ಉತ್ತರ ಆಪ್ಷನ್ ಡಿ ಭೂಮಿ. ಸು ಏಳನೇ ಪ್ರಶ್ನೆ, ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವ ಗ್ರಹ ಯಾವುದು? ಉತ್ತರ ಆಪ್ಷನ್ ಎ ನೆಪ್ಚೂನ್. ಎಂಟನೇ ಪ್ರಶ್ನೆ, ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಗ್ರಹ ಯಾವುದು? ಉತ್ತರ ಶನಿ. ಒಂಬತ್ತನೇ ಪ್ರಶ್ನೆ, ಮುಂಜಾನೆ ಮತ್ತು ಸಂಜೆಯ ನಕ್ಷತ್ರ ಯಾವುದು?
ಉತ್ತರ ಆಪ್ಷನ್ ಬಿ ಶುಕ್ರ. ಹತ್ತನೇ ಪ್ರಶ್ನೆ, ಚಿಕ್ಕ ಉಪಗ್ರಹ ಯಾವುದು? ಉತ್ತರ ಆಪ್ಷನ್ ಎ ಡಿಮೋಸ್. ಹನ್ನೊಂದನೇ ಪ್ರಶ್ನೆ, ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಉತ್ತರ ಆಪ್ಷನ್ ಬಿ ಚಂದ್ರ. ಹನ್ನೆರಡನೇ ಪ್ರಶ್ನೆ, ಅತಿ ಭಾರವಾದ ಗ್ರಹ ಯಾವುದು? ಉತ್ತರ ಆಪ್ಷನ್ ಬಿ ಗುರು. ಹದಿಮೂರನೇ ಪ್ರಶ್ನೆ, ತನ್ನ ಸುತ್ತಲೂ ಉಂಗುರವನ್ನು ಹೊಂದಿರುವ ಗ್ರಹ ಯಾವುದು? ಉತ್ತರ ಆಪ್ಷನ್ ಎ ಶನಿ. ಹದಿನಾಲ್ಕನೇ ಪ್ರಶ್ನೆ, ಮನುಷ್ಯನ ವಾಸಕ್ಕೆ ಯೋಗ್ಯವಾದ ಗ್ರಹ ಯಾವುದು? ಉತ್ತರ ಆಪ್ಷನ್ ಬಿ ಭೂಮಿ. ಹದಿನೈದನೇ ಪ್ರಶ್ನೆ, ಭೂಮಿಯ ನಂತರ ಜೀವಿಗಳು ವಾಸಿಸಲು ಸಾಧ್ಯವಿರುವ ಗ್ರಹ ಯಾವುದೆಂದು ವಿಜ್ಞಾನಿಗಳು ಅಧ್ಯಯನ ಮಾಡುತ್ತಿದ್ದಾರೆ? ಈ ಪ್ರಶ್ನೆಗೆ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.